ಅವ್ರು ದುಡ್ಡು ಕೊಡ್ತಾರಲ್ಲಪ್ಪ, ಆ ಎಷ್ಟು ವರ್ಷ ಜೀವನ ಮಾಡ್ತೀರಾ?
ಆಯ್ತು.
ಅದ ಎಷ್ಟು ವರ್ಷ ಜೀವನ ಮಾಡೋಕ್ಕಾಗ್ತದೆ ಆ ದುಡ್ಡನ್ನ?
ಏನು ತಗೊಂಡ್ ಬಂದೊಂದು ಕಾರು ಬಂಗ್ಲೆ ಬರ್ತದೆ.
ಆ ಕಾರು ಬಂಗ್ಲೆ ಮಾಡ್ಕೊಂಡು ಏನು ಮಾಡ್ತೀಯ?
ತಿನ್ನೋದು.
ಎಂದ್ರನ ಕಾರ ಬಂಗ್ಲೆ ಎಲ್ಲ ತಿಂತೀಯ ನೀನು?
ಆಮೇಲೆ ಏನು ಕೆಲಸ ಕೊಡ್ತಾರಲ್ಲ ಫ್ಯಾಕ್ಟ್ರಿದಾಗ.
ಏ ಏ ಆ ಫ್ಯಾಕ್ಟ್ರಿ ಕೆಲಸ ಬೇಕಾಗಿಲ್ಲ, ನಾ ಭೂಮಿ ಕೊಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ಹಾಂ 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 ಹಾಂ.
ನೀನು ದುಡ್ಡು ಕೊಡೋದು ಬೇಕಾಗಿಲ್ಲ, ನಮ್ಮ ಭೂಮಿ ನೀನು ಕೊಡೋದು ಬೇಕಾಗಿಲ್ಲ.
ನೌಕರಿ ದೇಶ ಅಭಿವೃದ್ಧಿ ಆಗುತ್ತಂತೆ.
ಆಗ್ಲಿ ಬಿಡು, ಅದ್ರಕ್ಕೆಲ್ಲ ಯೋಚನೆ ಮಾಡಲೇಬಾರ್ದು.
ಹಾಂ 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 ಹಾಂ
ಹಾಂ, ಇಷ್ಟೇ ನನ್ನ ತೀರ್ಮಾನ. ಯಾರೇ ಬರಲಿ ಇಷ್ಟೇ ನಾನು ಹೇಳೋದು. ಹಾಂ, ನಾನು ಮಾತ್ರ ಭೂಮಿ ಲಾಸ್ಟ್ ಬೌಂಡ್ರಲ್ಲಿ ನಾನು ಇರೋದು, ಅರ್ಥ ಆಯ್ತಾ?
ಹಾಂ ಹಾಂ ಹಾಂ
ಈ ಬೌಂಡ್ರಿಗೆ ಬರಬಾರ್ದು ಬರಬಾರ್ದು. ನೀನು ಕೊಡೋ ಹಣ ನನಗೆ ಸಾಲಲ್ಲ, ನಾನು ಭೂಮಿ ಕೊಡೋಕ್ಕಾಗಲ್ಲ, ನೀನು ನನ್ನ ಹಣ ಕೊಡೋದು ಬೇಕಾಗಿ ಜಾಸ್ತಿ ಅಲ್ಲ, ನೀನು ನನ್ನುದ್ದ ಅಟ್ಟಿದ್ರೇನು ನಾನು ಕೊಡಲ್ಲ.
ಹಾಂ ಹಾಂ. ಜಾಸ್ತಿ ಕೊಟ್ರೆ? ಹಾಂ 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 ಹಾಂ.
ಇಷ್ಟೇ ತೀರ್ಮಾನ ನಂದಿಷ್ಟೇ ತೀರ್ಮಾನ, ಓಕೆನಾ?
ಸರಿ ಸರಿ, ಆಯ್ತಣ್ಣ, ಆಯ್ತು.
ಹಾಂ.